ಸತತವಾಗಿ ಸುರಿಯುತ್ತಿರುವ ಭಾರೀ ಮಳೆಗೆ ಒಡೆದ ಐತಿಹಾಸಿಕ ತ್ರಿಪುರಾಂತ ಕೆರೆ. ಕೆರೆ ಒಡೆದು ಅಪಾರ ಪ್ರಮಾಣದ ನೀರು ಪಕ್ಕದ ಬಡಾವಣೆ ಸೇರಿದಂತೆ ಗೌರ್, ಪರ್ತಾಪುರ್ ಹಾಗೂ ಖಾನಾಪುರ್ ಗ್ರಾಮಗಳ ರಸ್ತೆಗಳಿಗೆ ಹರಿದಿದ್ದು ರಸ್ತೆ ಸಂಪರ್ಕ ಸ್ಥಗಿತವಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಕೆರೆ ಒಡೆದು ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗುತ್ತಿದೆ. ಬಸವಕಲ್ಯಾಣದಿಂದ ಖಾನಾಪುರ್, ಗೌರ್, ಪರ್ತಾಪುರ್ ಗ್ರಾಮಗಳಿಗೆ ತೆರಳುವ ರಸ್ತೆಗಳು ಜಲಾವೃತಗೊಂಡು ಸಂಚಾರ ಬಂದ್ ಆಗಿದೆ. ಸುತ್ತಮುತ್ತಲಿನ ಗ್ರಾಮದ ಜಮೀನಿಗೆ ಕೆರೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ಹುಲಸೂರು ತಾಲೂಕಿನಲ್ಲಿ ಬೆಳೆ ವೀಕ್ಷಣೆಗೆ ತೆರಳಿದ ಶಾಸಕ ಶರಣು ಸಲಗರ್ ಅವರಿಗೆ ಐತಿಹಾಸಿಕ ತ್ರಿಪುರಾಂತ ಕೆರೆ ಒಡೆದಿರುವ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಶಾಸಕ ಶರಣು ಸಲಗರ್ ಅವರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಯಿಸಿ ಅವರ ಜೊತೆ ಸಮಾಲೋಚನೆ ನಡೆಸಿದರು. ತದನಂತರ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ತಮ್ಮ ಇಲಾಖೆಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ತ್ರಿಪುರಾಂತ ಕೆರೆ ಒಡೆದು ಅಪಾರ ಹಾನಿಯುಂಟಾಗಿದೆ. ಈ ಕಡೆ ತಾವು ಗಮನಹರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಈ ತ್ರಿಪುರಾಂತ ಕೆರೆ ಅಭಿವೃದ್ಧಿಗೆ ಹೆಚ್ಚಿನ ಧನ ಸಹಾಯ ಮಾಡಬೇಕೆಂದು ಮನವರಿಕೆ ಮಾಡಿದರು. ಇವಾಗ ಶಾಸಕ ಶರಣು ಸಲಗರ್ ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಲೇಔಟ್ ನಾಲಿ ಇರಂಗಿಲ್ಲ. ಇಲ್ಲ, ಆ ಕಡೆ ಇಲ್ಲ, ಅಲ್ಲಿ ಆ ಲೆವೆಲ್ಗೆ ಅದ.
ಇನ್ನ ಅಲ್ಲಿ ಹೋದ್ರೆ ಹೆಂಗದ ದೃಶ್ಯ ಅಲ್ಲತ್ತಿ ನಾನು ಇಲ್ಲಿ ಹಿಂಗದ 1.5 ಕಿಲೋಮೀಟರ್ ಅದ ಅಲ್ಲಿ. ಲೆವೆಲ್ बढ़ रहे, मेरे को भी ऐसा फील हो रहा है, पानी ज्यादा आ रहा है बोलो. AEE KNL ಇರ್ಲಕ್ ಹೇಳ್ರಿ. AEE ಮಾಕಾಗ ಅಲ್ಲೇ ಬರ್ತೀನಿ ಅಂತ ಹೇಳ್ರಿ, ಮಾಕಾಗ ಅಲ್ಲೇ ಬರ್ತೀನಿ. ದಯಮಾಡಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ನಿಮ್ ಗಮನಕ್ಕೆ ತಂದು ನಮ್ಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತೀರಂತ ಹೇಳಿ ನಾನು ಕೈ ಮುಗಿದು ನಾನು ಕೇಳ್ಕೊತೇನೆ. ದಯಮಾಡಿ ನಮ್ಮ ಭಾಗದ ರೈತರ ಸಲುವಾಗಿ ತಾವು ದೊಡ್ಡ ಮನಸ್ಸು ಮಾಡಿ ತಮಗೆ ತಮ್ಮ ಉಪಮುಖ್ಯಮಂತ್ರಿಗಳಿಗೆ DK Shivakumar ಸಾಹೇಬರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ತಾವು ದಯಮಾಡಿ ಬಂದು ಒಂದ್ಸಲ ನೋಡ್ರಿ. ಯಾಕಂದ್ರೆ KNNL ಕೆರೆ ತಮ್ಮ ಇಲಾಖೆ ಅದು. ತ್ರಿಪುರಾಂತ ಕೆರೆ ಕರ್ನಾಟಕ ನೀರಾವರಿ ನಿಗಮದ ವತಿಯಿಂದ ಅಭಿವೃದ್ಧಿ ಪಡಿಸಿದಂತ ಕೆರೆ ಒಡೆದು ಈ ರೀತಿ ಪರಿಸ್ಥಿತಿಯನ್ನು ತಾವು ನೋಡ್ತಾ ಇದ್ದೀರಿ. ಅದು ನ್ಯಾಯ ಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಲಿ ಅಂತ ಹೇಳ್ತೇನೆ. ಸುಮಾರು ಇದು ಅಷ್ಟೇ ಅಲ್ಲ, ಇವತ್ತು ಬೆಳಗ್ಗೆ ಗುತ್ತಿ ಕಡೆ ಹೋಗಿದ್ದೀನಿ. ಶಾಜಾನ್ ಅವರ ಅಕಣ್ಣು ಬ್ಲಾಕ್ ಇದೆ, ಪ್ರತಿಯೊಂದು ಕಡೆ ಬ್ಲಾಕ್ ಇದೆ. ನನ್ನ ಮತಕ್ಷೇತ್ರ ಎಲ್ಲಿ ಹೋದಲ್ಲಿ ಎಲ್ಲೂ ಹೋರಿ, ನೀವು ಯಾವ ಭಾಗಕ್ಕೂ ಹೋರಿ, ಈ ಪರಿಸ್ಥಿತಿ ತಾವು ನೋಡ್ತೀರಿ. ಹಾಗಾಗಿ ದಯಮಾಡಿ ಬಂದು ವೀಕ್ಷಣೆ ಮಾಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತೀನಿ. ಸಾವಕಾಶ ಸಾವಕಾಶ ಹೋಗ್ತೀನಿ.
<laughs>
ಅದೇ ನಾನು ವಾರ ಹೊರಗೆ ನಾವು ಏನಿದೆ ಅದ್ರ ಪ್ರಕಾರ 20 meter at a time ಹೋಗ್ಬೇಕು. ಅದು ಹೊಡಿಬಾರ್ದಂತೆ ನಾವು ಈ ಕಡೆ ಸ್ವಲ್ಪ ಡೈವರ್ಟ್ ಮಾಡ್ಕೊಂಡು.
ಇದೆ ಸರ್,
ಮೌಲ್ಡ್ ಇದು.
ನೀರು ನಿಂದ್ರದು ಡೇಂಜರ್, ಹೋಗೇಬೇಕು ನೀರು ಸ್ವಲ್ಪ ಹೋಗ್ಲೇಬೇಕು.
ಹೋಗ್ಲೇಬೇಕು, ಹೋಗ್ಲೇಬೇಕು.
ಅಂದ್ರೆ ಯಾವಾಗಲೂ ನಮ್ಗೆ ಖತರಾನೇ ಇದು, ಅಷ್ಟು ಜಾಸ್ತಿ ನೀರು
ಹೌದು, ಈಗ ಆಲ್ರೆಡಿ ಹಿಂದೆ ತಬ್ಬಂಟಿ ಡೌನ್ ಸ್ಟ್ರೀಮ್ ಏನ್ ಏರಿಯಾವ ಅದು.
ಈಗ ಸದ್ಯ ಇದು ಎಷ್ಟು TMC ನೀರು ಅದ ಅಂತ ನಿಮ್ಗೆ ಅಂದಾಜು?
TMC 100 ನೀರು ಡೌನ್ ಐತೆ ಅಂತ ನಾವು ಕಟಲ್ ಮಾಡ್ಕೋಬೋದು ಸರ್. ಆಮೇಲೆ ಇದು ಪ್ಯಾಕಿಂಗ್ ಏನ ಮಾಡ್ಬೇಕು, ಆಲ್ಟರ್ನೇಟ್ ಏನೋ ಮತ್ತೆ ಪೈಪ್ ಒಂದು ದೊಡ್ಡ ಪೈಪ್ ಹಾಕೊಂಡು ಇಲ್ಲಿ ಪೈಪಿಂದ ಬಿಟ್ಕೊಟ್ಟು ಮೇಲೆ ಮತ್ತೆ
ಇಷ್ಟು ನೀರು ಹೋಲಿ ಮತ್ತೆ ನಾಳೆ ಮುಂಜಾನೆ ಜಲ್ದಿ ಬರ್ಬೇಕು, ತಾವು ಇಲ್ಲೇ ಬರ್ಬೇಕು.
ಹಾಂ ಸರ್.
ಇವತ್ತು ಭಾಳ ಡಿಲೇ ಮಾಡಬೇಕು.
ಹಾಂ,
ನಿಮ್ದು ಯಾವ ಸ್ಟಾಫರ್ ಅವರು ಎಲ್ಲ ಇವತ್ತು ಇಲ್ಲೇ ಐಬಿದಾಗ ಹಾಲ್ಟ್ ಮಾಡ್ಬೇಕು. ಹಂಗೆ ಅವಶ್ಯಕತೆ ಬಿದ್ದರೆ ನಾನು ಬರ್ತೀನಿ.
ಆಯ್ತು.
ನಾವೇನಾರ ಬಂದ್ ಮಾಡಿ ನಿಂದಿರ್ತೀವಿ ಅಂದ್ರೆ ಆಗಲ್ಲ ಇದು.
ಈಗ ಸದ್ಯ ಬಂದ್ ಮಾಡೋಕ್ಕಾಗಲ್ಲ, ನೀರು ಡೌನ್ ಆಗೋವರೆಗೂ ಏನು ಮಾಡೋಕ್ಕಾಗಲ್ಲ ಸರ್.
ಬಂದ್ ಮಾಡಿದ್ರೆ ನಾವು ಫೇಲ್ ಆಗ್ತೀವಿ. ಸ್ವಲ್ಪ ನೀರು ಡೌನ್ ಆಗಲಿ, ನಾಳೆ ಬೆಳಗ್ಗೆ ಇದಕ್ಕೆ ಏನ್ರ ಅಲ್ಟರ್ನೇಟ್ ದಾರಿ ಹೋಗಿ,
ಡೌನ್ ನಾಳೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀವಿ.
ಬಟ್ ಹೈ ಅಲರ್ಟ್ನಾಗ ಇರ್ಬೇಕು ನೀವು, ದಯಮಾಡಿ ಹೇಳ್ತೀನಿ ನಾನು.
ಇರ್ತೀವಿ
ಕಮಿಷನರ್ಗೆ ಭೀ ಹೇಳ್ತೀನಿ, ಬೇಕಾದ್ರೆ ಇವತ್ತು ಒಂದು ಇಲ್ಲೇ ಇರ್ಲ.
ಸರ್. ಆ ಕಡೆ ಆ ಸೈಡ್.
ಯಾರು?